ಇಂದು ಮರುಳ ಮುನಿಯನ ಕಗ್ಗ ದರ್ಶನ ನನ್ನ ಪುಸ್ತಕದಲ್ಲಿರುವ ಮುಕ್ತಕಗಳು ಹಾಗೂ ಇಂಗ್ಲೀಷ್ ಅನುವಾದಕರು ಶ್ರೀ ನರಸಿಂಹ ಭಟ್ಟರ ಒಂದು ಪರಿಚಯದ ಮುಂದುವರೆದ ಭಾಗ. ಮೊದಲು ಪ್ರಾರ್ಥನೆ, ಮರುಳ ಮುನಿಯನ ಕಗ್ಗದ ಒಂದನೆಯ ಮುಕ್ತಕ. ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನೋ ಆತ ನಡಿದಾವರೆಯ ನಾಮರಸುವಂ ಬಾರೋ ಮರುಳ ಮುನಿಯ. ಇಂದಿನ ಮುಕ್ತಕಗಳು ಒಂದನೇದ್ದು ಅಂದರೆ ಇಂದಿನ ಮುಕ್ತಕಗಳಲ್ಲಿ ಮತ್ತು ಅದೇ ನಾನು ವಿಶೇಷವಾಗಿ ಅಂಥವನ್ನೇ ಆರಿಸಿಕೊಂಡಿದ್ದೇನೆ. ಜೀವನದಲ್ಲಿ ಅಗಾಧವಾದ ಜೀವನದ ಚಿಂತನೆಗಳು ಅಗಾಧವಾಗಿ ಇರುವಂತಹ ಮುಕ್ತಕಗಳನ್ನೇ ನಾನು ಆರಿಸಿಕೊಂಡೇನೆ. ಇಲ್ಲಿ ಆರಿಸಿಕೊಂಡಂಥ ಈ 699ನೇ ಮುಕ್ತಕದಲ್ಲಿ ಜೀವ ಮತ್ತು ದೇವರ ಅನ್ಯೋನ್ಯ ಸಂಬಂಧ ಅದು ಒಂದು ಗಂಭೀರ ಚಿಂತನೆಯನ್ನು DVG ಅವರು ಮಾಡಿದ್ದಾರೆ. ಆವುದೆಲ್ಲರೋಳ್ಮಾನ್ ನಾನು ನಾನೆನುತಿಹುದೋ, ಆವುದಾದಿಯೋ ಜಗದ್ವಸ್ತು ಗಣನೆಯಲಿ, ಆವುದಿರದೊಡೆ ದೇವರೆನ್ನುವ ಪೆಸರಿರದೋ, ಆ ಜೀವಕ್ಕೆ ನಮೋ ಎನ್ನೋ ಮರುಳ ಮುನಿಯ. ಆದಿಯೋ ಅಂದರೆ ಮೊತ್ತ ಮೊದಲಿನದು, ಆನ್ ನಾನು, ಗಣನೆ ಎಣಿಸು ಲಕ್ಷಿಸು, ಪೆಸರ್ ಹೆಸರು, ಆವುದು ಎಲ್ಲದರೋಳ್ ಆನ್ ನಾನು ನಾನು ಎನ್ನುತ್ತ ಇಹುದೋ, ಆವುದು ಆದಿಯೋ ಜಗದ ವಸ್ತು ಗಣನೆಯಲಿ ಆವುದು ಇರದೊಡೆ ದೇವರ ಎನಿಪ ಪೆಸರು ಇರದೋ, ಆ ಜೀವಕ್ಕೆ ನಮೋ ಎನ್ನೋ ಮರುಳ ಮುನಿಯ. ಎಲ್ಲ ಜೀವಿಗಳಲ್ಲಿ ನೆಲೆಸಿದ್ದು ಯಾವುದು? ನಾನು ನಾನು ಎನ್ನುತ್ತಿದೆಯಲ್ಲ, ಜಗತ್ತಿನಲ್ಲಿಯ ವಸ್ತುಗಳನ್ನು ಪ್ರಾಧಾನ್ಯಕ್ಕನುಸಾರವಾಗಿ ವ್ಯವಸ್ಥೆ ಮಾಡಿ ಲೆಕ್ಕ ಮಾಡಿದರೆ ಯಾವುದೋ ಮೊತ್ತ ಮೊದಲ ಸ್ಥಾನದಲ್ಲಿರುತ್ತದೆಯೋ ಅದೇ ನಾನು. ಯಾವುದು ಇಲ್ಲವಾಗಿದ್ದರೆ ದೇವರೆಂಬ ಹೆಸರೇ ಇರುತ್ತಿರಲವೋ ಆ ಜೀವ ಚೈತನ್ಯಕ್ಕೆ ವಂದಿಸು. ಅಂದರೆ ಆ ಜೀವ ಚೈತನ್ಯವೇ ನಾನು ಎಂಬುವ ಅರ್ಥ. That which exists in every one declares I, I and I. That which always occupies the first place among the things of the world. That without which the name of God won't be heard in the world. Other offer obeisance to that soul, ಮರುಳ ಮುನಿಯ. ಮುಂದಿನ ಮುಕ್ತಕ ಒಂದು ಬೇರೆ ಬಗೆಯ ಲೈನಿಗೆ ಹೋಗ್ತಾರೆ. ಅಂದರೆ ಅವರು ಏನು ಮಾಡ್ತಾರೆ ಮುಂದಿನ ಮುಕ್ತಕದಲ್ಲಿ? ನೀನು ವಿಶ್ವವಾಗಿದೆಯಾ, ನೀನು ದಾನ ಮಾಡಿದರೆ ಮಾತ್ರ ನೀನು ಶ್ರೇಷ್ಠ ಅನ್ನುವಂತಹ ಅಪರೂಪದ ಆ ಮುಕ್ತಕ ಒಂದು ವಿಶಿಷ್ಟವಾದ ಸ್ವಲ್ಪ ಬದೆ. ನೀನು ವಿಶ್ವ ಜೀವನದಲ್ಲಿ ನೀನೂ ಒಬ್ಬ ಪಾತ್ರಧಾರಿ ಅಂತ ಹೇಳ್ತಾರೆ. ಲೀನಮಾಗಿಹುದಂತು ವಿಷದಮೀ ಕನ್ನಡಂ ಕ್ಷೋಣಿಯೊಳಗೆಂದನ ಸುಕವಿ ನೃಪತುಂಗಂ ನೀನು ಮಂತು ವಿಲೀನ ವಿಶ್ವಜನ ಜೀವನದಿ ದಾನದಿಂದಲಿ ವಿಷದ ಮರುಳ ಮುನಿಯ. 710ನೇ ಮುಕ್ತಕ. ವಿಷದಮಿ ವಿವರವಾಗಿ ಸುಂದರವಾಗಿ, ಕ್ಷೋಣಿ ಭೂಮಿ, ಸುಕವಿ ಶ್ರೇಷ್ಠ ಕವಿ. ವಿಲೀನಮಂ ಆಗಿಹುದಂತು ವಿಷದಮಂ ಈ ಕನ್ನಡಂ ಕ್ಷೋಣಿಯೊಳಗೆ ಎಂದನಾ ಸುಕವಿ ನೃಪತುಂಗಂ ನೀನುಂ ಅಂತು ವಿಲೀನ ವಿಶ್ವಜನ ಜೀವನದಿ ದಾನದಿಂದಲಿ ವಿಷದ ಮರುಳ ಮುನಿಯ. ಕನ್ನಡ ಭಾಷೆಯು ಕರ್ನಾಟಕದಲ್ಲಿ ವಿಷದವಾಗಿದೆ, ಅದು ಅಂದರೆ ಸುಂದರವಾಗಿದೆ, ಶ್ರೇಷ್ಠವಾಗಿದೆ. ಅದು ಜಗತ್ತಿನ ಭಾಷಾ ಸಮುದ್ರಗಳಲ್ಲಿ ಒಂದು ಶ್ರೇಷ್ಠವಾದ ಕವನ. ಜಗತ್ತಿನ ಕೇವಲ 30 ಶಬ್ದಗಳ ಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡವೂ ಒಂದು, ತಮಗೆಲ್ಲ ಗೊತ್ತಿದೆ. ಈ ನೃಪತುಂಗ ಸಹಿತ ಅದನ್ನು ವರ್ಣನ ಮಾಡಿದಾನೆ ತನ್ನ ಆ ಮಹಾಕಾವ್ಯ ಕವಿರಾಜ ಮಾರ್ಗದಲ್ಲಿ ಅಲ್ಲ. ನೀನು ಲೋಕ ಜನ ಜೀವನದಲ್ಲಿ ಲೀನನಾಗೋ, ಅವಶ್ಯವಾಗಿ ದಾನ ಧರ್ಮಗಳನ್ನು ಮಾಡ್ತಾ ಇರು, ಆವಾಗ ನೀನು ಶ್ರೇಷ್ಠವೆನಿಸುತ್ತೀ ಅಂತ ಹೇಳ್ತಾರೆ DVG ಅವರು.
Poet Nripatunga sang that Kannada is a very well known and it lives merged all over the world. You too should likewise be one with the life of whole humanity and become noteworthy by charity. ಮರುಳ ಮುನಿಯ ಅದ್ಭುತವಾದ ಅನುವಾದ. ಇನ್ನು ಇವತ್ತಿನ ಕೊನೆಯದು 717ನೇ ಮುಕ್ತಕ, ಮತ್ತೆ ಜೀವನ ಕುರಿತು ಅದ್ಭುತವಾದಂಥ ಒಂದು ಚಿಂತನೆ. ಪಾರವಿಲ್ಲದಿಹ ಚೈತನ್ಯ ರಾಶಿಯೋ ಜೀವ, ಬೇರಿನ ಬೇರ ನೀನೆಂತರಿವೆ ಅರಿದೇ, ತಾರೆಯಳೆವಣುವಡೆವ ಯಂತ್ರಗಳಿಗಟುಕದದು, ಆರರಿವರದರರಿವ ಮರುಳ ಮುನಿಯ. ಪಾರ ಒಂದು ದಡ, ಒಂದು ದಂಡೆ, ತಾರೆ ನಕ್ಷತ್ರ. ಅರಿದೇ ಸಾಧ್ಯವೇ, ಅರಿದೆ ಸಾಧ್ಯವೇ, ಪಾರ ಇಲ್ಲದ ಇಹ ಚೈತನ್ಯ ರಾಶಿಯೋ ಜೀವ, ಬೇರಿನ ಬೇರ ನೀನು ಎಂತು ಅರಿವೆ, ಅರಿದೇ ಸಾಧ್ಯವೇ ಅನ್ನಂಗೆ. ತಾರೆಯ ಅಳೆವ ಅಣು ಒಡೆವ ಯಂತ್ರಗಳಿಗೂ ಸಹ ಎಟುಕದು ಅದೋ, ಆರ್ ಅರಿವರ್ ಅದರ ಇರುವ, ಆರ್ ಅರಿವರ್ ಅದರ ಇರವ ಮರುಳ ಮುನಿಯ. ಅಬ್ಬ, ಎಷ್ಟೊಂದು ಶಬ್ದ ಪ್ರಯೋಗ ಅದ್ಭುತವಾದಂಥದ್ದು. ಜೀವವೆಂದರೆ ಎಲ್ಲೆಂದರಲ್ಲಿಯ ಚೈತನ್ಯ ರಾಶಿ. ಬ್ರಹ್ಮವಸ್ತುವು ಈ ಸೃಷ್ಟಿ ವೃಕ್ಷದ ಬೇರಿನ ಬೇರು. ಅದನ್ನು ನೀನು ತಿಳಿಯುವುದು ಹೇಗೆ ಸಾಧ್ಯ? ನಕ್ಷತ್ರಗಳ ಗಾತ್ರ ಮತ್ತು ಭೂಮಿಯಿಂದ ಅವುಗಳ ದೂರ ಅಳೆಯುವ, ಅಣುಗಳನ್ನು ವಿಭಜನೆ ಮಾಡುವ ಯಂತ್ರಗಳಿಂದ ಬ್ರಹ್ಮವಸ್ತುವಿನ ವಿವರಗಳನ್ನು ಅರಿಯಲು ಸಾಧ್ಯವಾಗದು. ಅದರ ಕುರಿತಾದ ತಿಳುವಳಿಕೆಯನ್ನು ಯಾರು ಪಡೆಯಬಲ್ಲರು? The soul which is infinite sea of dynamic energy, how can you know the mother root of all roots? Is it ever possible? The machines measuring stars and splitting atoms cannot touch it.
Who can know its nature and existence? ಮರುಳ ಮುನಿಯ. ಎಷ್ಟೊಂದು ಗಂಭೀರವಾದ ಚಿಂತನೆಯ ಒಂದು ಮುಕ್ತಕ. 10 ಸರೆ ಓದಿ 10 ಸರೆ ತಿಳಿಲಿಕ್ಕೆ ಪ್ರಯತ್ನ ಮಾಡಬೇಕು ಸರ್ ಅಂತ ಹೇಳುತ್ತಾ ಇವತ್ತು ಮತ್ತೆ ನರಸಿಂಹ ಭಟ್ಟರ ಒಂದು ಅದ್ಭುತವಾದ ಜೀವನ ದರ್ಶನವನ್ನು ಹೇಳ್ತೇನೆ. ಆ ವರ್ಷ 1987. ಆ ವರ್ಷ DVG ಅವರ ಜನ್ಮ ಶತಮಾನೋತ್ಸವ ಸಮಾರಂಭ. ಆವಾಗ ಇವರಿಗೆ ಹೊಳಿತದೆ, ಅಲ್ಲೇ ನಾನು ಮಂಕುತಿಮ್ಮನ ಕಗ್ಗವನ್ನು ಅನುವಾದಿಸಬೇಕು ಇಂಗ್ಲೀಷ್ನೊಳಗೆ. ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಅದ್ಭುತವಾದ ಪಾಂಡಿತ್ಯವನ್ನು ಪಡೆದಂಥ ನರಸಿಂಹ ಭಟ್ಟರು ಆವಾಗ ನಿಶ್ಚಯ ಮಾಡ್ತಾರೆ, ನಾನು ಮಾಡ್ತೇನೆ, ಮಾಡೇ ತೀರ್ತೇನೆ ಅಂಥೇಳಿ ಮಾಡ್ತಾರೆ. 4-5 ವರ್ಷ ಹಿಡಿತದೆ. 1900 ಬಹುಶಃ 92ರಲ್ಲಿ ಅದನ್ನು ಗೋಖಲೆ ಇನ್ಸ್ಟಿಟ್ಯೂಟಿಗೆ ಕಳಿಸ್ತಾರೆ. ಅಲ್ಲೇ ನಿಟ್ಟೂರು ಶ್ರೀನಿವಾಸರಾಯರು ಅವರಂತಾರೆ, ನನಗಿಂತ ಭಾಳ ಉತ್ತಮ ಶ್ರೇಷ್ಠರಾದಂಥ ಕನ್ನಡ ಸಾಹಿತಿಗಳು, ದ್ವಿಭಾಷಾ ಸಾಹಿತಿಗಳು ಸನ್ಮಾನ್ಯ ಶ್ರೀ LS ಶೇಷಗಿರಿರಾವರು, ಅವರು ನೋಡಲಿದ್ರ ಅಂತ ಅವ್ರಿಗೆ ಕಳಿಸ್ತಾರೆ. ಶೇಷಗಿರಿರಾಯರು ನೋಡ್ತಾರೆ, ಅದ್ಭುತ ಅನ್ನಿಸ್ತದೆ ಅವ್ರಿಗೆ ಈ ಅನುವಾದ. ಏನಿಲ್ಲ ಮಾಡಿರಿ, ಇದನ್ನು ಪ್ರಿಂಟ್ ಮಾಡಿರಿ ಅಂತ ಹೇಳ್ತಾರೆ. ಪುಸ್ತಕ ರೂಪದಲ್ಲಿ ಪ್ರಿಂಟ್ ಆಗ್ತದೆ 1930ರಲ್ಲಿ. ಸ್ವತಃ ಅವರೇ ಪ್ರಿಂಟ್ ಮಾಡ್ತಾರೆ ನರಸಿಂಹ ಭಟ್ಟರು, ತಮ್ಮದೇ ಹಣಕಾಸು ಹಾಕಿ ಕೇವಲ 50 ರೂಪಾಯಿಗೆ ಒಂದು ಪ್ರತಿ. ನಂತರ ಮತ್ತೆ 2000ಕ್ಕೆ ಇನ್ನೊಮ್ಮೆ ಮುದ್ರಣ ಕಾಣ್ತದೆ. ಇವತ್ತಿಗೆ ಪ್ರತಿಗಳು ಅಲಭ್ಯ. ನನಗೆ ಕೆಟ್ಟ ಅನ್ನಿಸ್ತದೆ, ಯಾವಾಗಲೂ ಈ ಪ್ರತಿಗಳು ಸಿಗಬೇಕು. ಯಾಕಂದರೆ ಅತ್ಯಂತ ಸರಳವಾದ ಎಲ್ಲರಿಗೂ ತಿಳಿಯುವಂತಹ ಒಂದು ಇಂಗ್ಲೀಷ್ ಅನುವಾದವಿದು. ಮುಂದಕ್ಕೆ ಏನಾಗ್ತದೆ ಶ್ರೀ ನರಸಿಂಹ ಭಟ್ಟರಿಗೆ ಅಂದರೆ ಸಾಕ್ತದ ಅವರ ಸಾಹಿತ್ಯ ಸೃಜನೆ ಎರಡೂ ಕಡಿದ. ಇತ್ಲಾಗ ಕನ್ನಡದಿಂದ ಇಂಗ್ಲೀಷ್, ಇಂಗ್ಲೀಷ್ನಿಂದ ಕನ್ನಡಕ್ಕೆ <laughs> ಒಂದು ಪ್ರವಾಹೋಪಾದಿಯಲ್ಲಿ 1993ರಿಂದ ಅವರು ತಾವು ತಾವು ದೇಹವನ್ನು ಇಡುವ ತನಕ ಪಾಪ ಸ್ವರ್ಗ ಅವರು ಬರೆಯೋದನ್ನು ಬಿಟ್ಟಿದ್ದಿಲ್ಲ. ಅಷ್ಟೊಂದು ಅದ್ಭುತವಾದ ಸುಮಾರು 37 ಗ್ರಂಥಗಳು ಈ ಕಾಲದಲ್ಲಿ ರಚಿಸಲ್ಪಟ್ಟಿದ್ದಾವೆ. ಎಷ್ಟು ವರ್ಷ? 25-26 ವರ್ಷಗಳ ಅವಧಿಯಲ್ಲಿ ರಚಿಸಲ್ಪಟ್ಟವೆ. ಎಷ್ಟೋ ಪುಸ್ತಕಗಳನ್ನು ಸ್ವತಃ ತಾವೇ ಮುದ್ರಿಸಿದ್ದಾರೆ. ಆಮೇಲೆ ರಾಷ್ಟ್ರಕವಿ ಗೋವಿಂದ ಪೈಗಳ ಆ 4 ಪೋಯಮ್ಸನ್ನು ಅನುವಾದ ಮಾಡಿದ್ದಾರೆ. ಅವರ ಸಮಗ್ರ ಜೀವನವನ್ನು ಯಾರೋ ನಮ್ಮ ಕೈಯಾರ ಕಿಯಣ್ಣೇರೆಯವರು ಬರೆದಂಥ ಜೀವನ ಗ್ರಂಥವನ್ನು ಇಂಗ್ಲೀಷ್ನಾಗ ಅನುವಾದ ಮಾಡಿದ್ದಾರೆ. ಶ್ರೀ ಕ್ಷೇತ್ರ ಪೊಳಲಿ ಅದರ ಒಂದು ಆ ಕ್ಷೇತ್ರ ಮಹಿಮೆಯನ್ನು ಮಾಡಿದ್ದಾರೆ. ಮರಿಯಪ್ಪ ಭಟ್ ಅವರ ಜೀವನ ಚರಿತ್ರೆಯನ್ನು ಅನುವಾದ ಮಾಡಿದ್ದಾರೆ. ದಸ್ ಸ್ಯಾಂಗ್ ಮರುಳು ಮುನಿಯ ಅದನ್ನು ಅನುವಾದ ಮಾಡಿದ್ದಾರೆ. ಆಮೇಲೆ ಮುದ್ದುರಾಮನ ಮನಸ್ಸು, ನಾನು ಅದರಲ್ಲಿ ವಾಲಂಟಿಯರ್ ಆಗಿ ಅವರಿವರ ನಡುವೆ ಭಾಗವಾಗಿದ್ದೆ. ಮ್ಯೂಸಿಂಗ್ಸ್ ಆಫ್ ಮುದ್ದುರಾಮ 500 ಪದಗಳನ್ನು ಅನುವಾದ ಮಾಡಿಕೊಟ್ಟಿದ್ದಾರೆ. ಫ್ರೂಟ್ಸ್ ಆ್ಯಂಡ್ ನಟ್ಸ್ 115 ಕವಿತೆಗಳು, ಕರ್ನಾಟಕದ ಶ್ರೇಷ್ಠ ಸುಮಾರು 38 ಕವಿಗಳ 115 ಕವಿಗಳು ಇಂಗ್ಲೀಷ್ನಲ್ಲಿ ಅನುವಾದಗೊಂಡಿದೆ. ಆಮೇಲೆ ಎಲ್.ಎಸ್. ಲಕ್ಷ್ಮೀನಾರಾಯಣ ಭಟ್ರ 101 ಕವನಗಳನ್ನು ಸಹ ಅನುವಾದ ಮಾಡಿಕೊಟ್ಟಿದ್ದಾರೆ. ಇಷ್ಟೊಂದು ಕನ್ನಡದಿಂದ ಇಂಗ್ಲೀಷಿಗೆ. ಸರ್ವಜ್ಞನ ಟ್ರಿಪ್ಲೆಟ್ಸ್ ಅವರ ರಾಷ್ಟ್ರ ಕೊನೆಯ ನನಗೆ ತಿಳಿದ ಮಟ್ಟಿಗೆ ಲಾಸ್ಟ್ ಇದು ಇಂಗ್ಲೀಷಿಗೆ ಅನುವಾದವಾದದ್ದು. ಇನ್ನು ಇಂಗ್ಲೀಷ್ನಿಂದ ಕನ್ನಡಕ್ಕೂ ಬಹಳಷ್ಟು ಅದ್ಭುತವಾಗಿ ಅನುವಾದ ಮಾಡಿದ್ದಾರೆ. ಇವ ಪ್ರವಾದಿ ನಮ್ಮ ಮಿರ್ದ ಗಲಿವ ಪೋಯೆಟ್ಸ್ ಪ್ರವಾದಿ ಅವ ಹೇಳ್ತಾರಲ್ಲ, ಅವನ ಅದ್ಭುತವಾದಂಥ ಗ್ರಂಥ. ನಾನು ಅದನ್ನು ನಮ್ಮ ಹುಬ್ಬಳ್ಳಿಯ ನಮ್ಮ ಬೇಂದ್ರೆಯವರ ಶಿಷ್ಯ, ಅವರ ಗ್ರಂಥ 1953ರಲ್ಲಿ ಪ್ರಕಟ ಆಗಿದ್ದನ್ನು ನಾನು ಅದನ್ನು ಮರುಪ್ರಕಟಣೆ ಮಾಡಿಸಿದ್ದೆ, ಹುಡುಕಿ ಹುಡುಕಿ ಅಂಥೇಳಿ. ಈ ರೀತಿ ಒಂದು ಅದ್ಭುತವಾದ ಸಾಹಿತ್ಯವನ್ನು ಪಥರಹಿತ ಆನಂದಾಶ್ರಮದ ಗ್ರಂಥಗಳನ್ನು ಅನುವಾದ ಮಾಡಿದ್ದಾರೆ, ಮಿರ್ದಾನನ ಗ್ರಂಥಗಳನ್ನು ಅನುವಾದ ಮಾಡಿದ್ದಾರೆ, ಗಿಬ್ರಾನ್ ದೇವಪ್ರವಾದಿಯ ಗ್ರಂಥವನ್ನು ಅನುವಾದ ಮಾಡಿದ್ದಾರೆ, ಅಮೇರಿಕಾದ ಒಬ್ಬ ಅಂಧಶಕ್ತಿ ಮಾಡಿದ್ದಾರೆ. ಆಮೇಲೆ ಸಿರಿಗನ್ನಡ ಗೀತಾಂಜಲಿ ಅದನ್ನು ಇವರೂ ಅನುವಾದ ಮಾಡಿದ್ದಾರೆ, ವಂದೇ ಮಾತರಂ ಪದ್ಯವನ್ನು ಅನುವಾದ ಮಾಡಿದ್ದಾರೆ. ಆಮೇಲೆ ಇನ್ನೂ ರಾಮದಾಸನ ವಚನಗಳು, ಮರುಳು ಮುನಿಯನ ಕಗ್ಗ, ಮಂಕುತಿಮ್ಮ ಕಗ್ಗದ ಭಾಷ್ಯ ಬರೆದಿಟ್ಟಿದ್ದಾರೆ. ಮರುಳು ಮುನಿಯನ ಕಗ್ಗ ಅನುವಾದ ಮತ್ತು ಅರ್ಥಚಿಂತನೆ 360 ಪುಟದ್ದು. ಮಂಕುತಿಮ್ಮನ ಕಗ್ಗ ಅದು ಅರ್ಥಾನುಸಂಧಾನ, ಅದು ಸುಮಾರು 460 ಪುಟದ್ದು ಮಹಾನ್ ಭಾಷ್ಯವನ್ನು ಬರೆದಿಟ್ಟಿದ್ದಾರೆ. ಇಷ್ಟೊಂದು ಅದ್ಭುತವಾದ ಬರವಣಿಗೆ ಸಾಗಿದೆ, ಕೊನೆಯ ಉಸಿರಿನವರೆಗೂ ಮಾಡಿದ್ದಾರೆ. ನಾಳೆ ಇನ್ನೊಂದಿಷ್ಟು ಇವರ ಜೀವನ ದರ್ಶನವನ್ನು ನಿರೂಪಿಸ್ತೇನೆ. ನಮಸ್ಕಾರ.